ಪಹಲ್ಗಾಮ್ ನರಮೇಧದಲ್ಲಿ ಬಲಿಯಾದ ಅಮಾಯಕರು ಹಾಗೂ ಪಾಕಿಸ್ತಾನ ವಿರುದ್ಧದ ಯುದ್ದದಲ್ಲಿ ವೀರಮರಣವನ್ನಪ್ಪಿದ ಯೋಧರಿಗೆ ನಮನ ಕಾರ್ಯಕ್ರಮ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ Hassan ದಲ್ಲಿ ಕಾರ್ಯಕ್ರಮ ಯೋಜನೆ. ಇದೇ ವೇಳೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹುಟ್ಟುಹಬ್ಬದ ಅಂಗವಾಗಿ ರಕ್ತದಾನ ಶಿಬಿರ ಆಯೋಜನೆ. ಕಾರ್ಯಕ್ರಮಕ್ಕೆ ಸಂಸದ ಶ್ರೇಯಸ್ ಪಟೇಲ್ ಚಾಲನೆ. ನಿವೃತ್ತ ಯೋಧರನ್ನು ಸನ್ಮಾನಿಸಿ ಗೌರವಿಸಿದ ಸಂಸದ ಶ್ರೇಯಸ್ ಪಟೇಲ್. ಕಾರ್ಯಕ್ರಮದ ನಂತರ ಸಂಸದ ಶ್ರೇಯಸ್ ಪಟೇಲ್ ಹೇಳಿಕೆ: ಇಡೀ ದೇಶದ ಜನ ಭಯೋತ್ಪಾದನೆ ವಿರುದ್ಧ ನಿಲ್ಲಬೇಕಿದೆ. ಕೇಂದ್ರ ಸರ್ಕಾರ ನಿರ್ಧಾರಕ್ಕೆ ಬೆಂಬಲ ನೀಡಿದ್ದೇವೆ. ರಾಹುಲ್ ಗಾಂಧಿಯವರ ಸೂಚನೆಯಂತೆ ಬೆಂಬಲ ಕೊಟ್ಟಿದ್ದೇವೆ. ಅಮೆರಿಕ ಮಧ್ಯಸ್ಥಿಕೆ ವಹಿಸುವ ಬದಲು ಮೋದಿಯವರೇ ಒಂದು ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳಬಹುದಿತ್ತು. ಕದನ ವಿರಾಮ ಆಗಿದೆ. ನಾವು ಭಯೋತ್ಪಾದನೆ ವಿರುದ್ಧ ಇರಬೇಕು. ಇದರಲ್ಲಿ ರಾಜಿಯಾಗುವ ಪ್ರಶ್ನೆಯೇ ಇಲ್ಲ. ಯುದ್ಧ ನಡೆದಿದ್ದರೆ ಭಾರತ ಗೆಲ್ಲುತ್ತಿತ್ತು. ಅವರಿಗೆ ಒಂದು ಪಾಠ ಕಲಿಸಬಹುದಾಗಿತ್ತು. ಪಹಲ್ಗಾಮ್ ನರಮೇಧದಿಂದ ತಾಯಿಯಂದಿರು, ಮಕ್ಕಳು ಕಣ್ಣೀರಿಟ್ಟಿದ್ದಾರೆ. ಅದನ್ನು ಯಾವತ್ತೂ ಮರೆಯಲು ಆಗಲ್ಲ. ಯುದ್ಧ ಮುಂದುವರೆಸಿದ್ದರೆ ಸ್ವಾಗತಿಸಬಹುದಿತ್ತು. ದೇಶದ ಆರ್ಥಿಕತೆಗಾಗಿ ಕದನ ವಿರಾಮ ಎಂದು ಮಾಹಿತಿ ಕೊಟ್ಟಿದ್ದಾರೆ. ಭಯೋತ್ಪಾದನೆ ನಿಗ್ರಹಕ್ಕೆ ಕೇಂದ್ರ ಸರ್ಕಾರ ತೆಗೆದುಕೊಳ್ಳುವ ನಿರ್ಧಾರಕ್ಕೆ ಸಾಮೂಹಿಕವಾಗಿ ನಮ್ಮ ಬೆಂಬಲ ಇರುತ್ತದೆ. ರಾಹುಲ್ ಗಾಂಧಿಯವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವೆಲ್ಲರೂ ನಡೆಯುತ್ತಿದ್ದೇವೆ ಎಂದರು.
ರಕ್ತದಾನ ಮಾಡೋದ್ರ ಮೂಲಕ ಕೊಡಬೇಕು ಅಂತ ನಮ್ಮ ರಾಷ್ಟ್ರದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಕಾಂಗ್ರೆಸ್ ಅಧ್ಯಕ್ಷರೇ, ಹಾಗೆ ಇಲ್ಲಿರ್ತಕ್ಕಂಥ ಆಯ್ಕೆಯಾಗಿರ್ತಕ್ಕಂಥ ಶ್ರವಣಬೆಳಗೊಳ ಕ್ಷೇತ್ರದ ಅಂತ
ಸರ್ ಕೂತ್ಕೊಳ್ಳಿ.
ಜಿಲ್ಲೆಯಲ್ಲೂ ಕೂಡ ಅಧ್ಯಕ್ಷರು ಮತ್ತೆ ನಮ್ಮ MP ಸಾಹೇಬರು ಕಡೆಯಿಂದ ಇವತ್ತು ನಮ್ಮ Hassan ಜಿಲ್ಲೆಯಲ್ಲಿ ಕೂಡ
Hassan ಜಿಲ್ಲಾ ಯುವ ಕಾಂಗ್ರೆಸ್ನ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಇವತ್ತು ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ವತಿಯಿಂದ, ನಮ್ಮ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಏನು ಇತ್ತೀಚೆಗೆ ನಮ್ಮ ಪಹಲ್ಗಾಮ್ ದಾಳಿಯಲ್ಲಿ ಮೃತರಿಗೆ ಹಾಗೂ ಪಹಲ್ಗಾಮ್ ದಾಳಿಯ ವಿರುದ್ಧವಾಗಿ ನಾವೇನು ಭಯೋತ್ಪಾದನೆಯ ವಿರುದ್ಧ ನಮ್ಮ ಯೋಧರು ಇತ್ತೀಚಿನ ದಿನಗಳಲ್ಲಿ ಹುತಾತ್ಮರಾಗಿದ್ದಾರಲ್ಲ, ಅವರ ಒಂದು ನೆನಪಿನ ಅರ್ಥದಲ್ಲಿ ನಾವಿವತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಇವತ್ತು ನಮ್ಮ ಘನ ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಸಾಹೇಬರ ಹುಟ್ಟುಹಬ್ಬ ಆಗಿದೆ. ಎರಡರ ಒಂದು ಪ್ರಯುಕ್ತವಾಗಿ ಇವತ್ತು ನಮ್ಮ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಅಂತಹ ರಂಜಿತ್ ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಮ್ಮ ಶಶಾಂಕ್ ಅವರ ಎಲ್ಲ ನೇತೃತ್ವದಲ್ಲಿ ಒಂದು ಅದ್ಭುತವಾದಂತಹ ರಕ್ತದಾನ ಶಿಬಿರವನ್ನು ಒಂದು ಅರ್ಥಪೂರ್ವಕವಾಗಿ ನಾವಿವತ್ತು ಆಚರಿಸಿದ್ದೀವಿ. ನಮ್ಮ ರಾಜ್ಯ ಕಾರ್ಯದರ್ಶಿ ಸಹ ಕುಮಾರ್ ಅವರು ಸಹ ಇಲ್ಲಿದ್ದಾರೆ. ಅರ್ಥಪೂರ್ಣವಾಗಿ ನಾವಿವತ್ತು ಯೋಧರಿಗೆ ಇದರ ಮುಖಾಂತರ ಒಂದು ನಮನ ಸಲ್ಲಿಸುವಂತಹ ಕಾರ್ಯಕ್ರಮ, ಜೊತೆಗೆ ಘನ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಒಂದು ಅಭಿನಂದನೆಯ ಒಂದು ಅರ್ಥಗರ್ಭಿತವಾದಂತಹ ಆಚರಣೆಯನ್ನು ನಾವು ಈ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಮತ್ತೆ ನಾವು ಮಾಡಿದ್ದೀವಿ. ಇವತ್ತು ನಾವೆಲ್ಲ ಒಮ್ಮತವಾಗಿ ಇಡೀ ರಾಜ್ಯ ದೇಶದ ಜನ ಭಯೋತ್ಪಾದನೆಯ ವಿರುದ್ಧ ನಾವು ನಿಲ್ಲಬೇಕಾಗಿದೆ. ಹಾಗಾಗಿ ನಾನು ಮನವಿಯನ್ನು ಮಾಡ್ತೀನಿ ನಮ್ಮ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ, ನಾವೆಲ್ಲ ಇವತ್ತು ಏನು ಕೇಂದ್ರ ಸರ್ಕಾರ ನಿನ್ನೆ ಮೊನ್ನೆ ನಡೆಸಿದಂತಹ ದಾಳಿಗೆ ನಮ್ಮ ಅಧಿನಾಯಕರಂತಹ ರಾಹುಲ್ ಗಾಂಧಿಯವರು ಸಹ ಅದಕ್ಕೆ ಬೆಂಬಲವನ್ನು ಕೊಟ್ಟಿದ್ರು. ಜೊತೆಗೆ ರಾಹುಲ್ ಗಾಂಧಿಯವರ ಆದೇಶದ ಮೇಲೆ ನಾವೆಲ್ಲ ಇವತ್ತು ಕೇಂದ್ರ ಸರ್ಕಾರದ ನಡೆಗೆ ನಾವು ಅವ್ರ ಜೊತೆ ಇರ್ತಿದ್ವಿ. ಹಾಗಾಗಿ ಅದನ್ನೆಲ್ಲ ಒಮ್ಮತವಾಗಿ ಇವತ್ತು ನಾವು ರಕ್ತದಾನ ಶಿಬಿರವನ್ನು ಮಾಡ್ಕೊಂಡಿದ್ದೀವಿ. ಜೊತೆಗೆ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳ DK Shivakumar ಸಾಹೇಬರ ಒಂದು ಹುಟ್ಟುಹಬ್ಬ, ಅವರಿಗೆ ಭಗವಂತ ಆಯುರ ಆರೋಗ್ಯ ಕೊಡಲಿ, ಮುಂದಿನ ದಿನಗಳು ಅತ್ಯಂತ ಯಶಸ್ಸನ್ನು ಸಿಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆಯನ್ನು ಮಾತ್ರ ಮುಖಾಂತರ ಒಂದು ಅರ್ಥಗರ್ಭಿತವಾದಂತಹ ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ. ಜೊತೆಗೆ ಇವತ್ತು ನಮ್ಮ ಜಿಲ್ಲೆಯವರಾದಂತಹ ನಮ್ಮ SM Krishna ಬಡಾವಣೆಯವರಾದಂತಹ ನಮ್ಮ ಮೂರ್ತಿಯನ್ನ ಅವರು ಏನು ಈಗ ತಾನೇ ಅವರು ಸಹ ಮಿಲಿಟರಿ ಫೋರ್ಸಿಂದ ಬಂದ ಅವ್ರಿಗೊಂದು ಸನ್ಮಾನ ಕಾರ್ಯಕ್ರಮವನ್ನು, ಅವ್ರ ಕುಟುಂಬ ವರ್ಗದವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ವಿ. ನಮ್ಮ ರಾಜ್ಯ ನಮ್ಮ ದೇಶದಲ್ಲೇ ಮಾಡ್ಬೋದಿತ್ತು ಇದನ್ನ. ಅಮೆರಿಕ ಪ್ರೆಸಿಡೆಂಟ್ ಬಂದು ಅವರು ಇಂಟರ್ಫಿಯರ್ ಆಗೋಕ್ಕಿಂತ ಹೆಚ್ಚಾಗಿ ಮೋದಿಯವರೇ ಒಂದು ನೇತೃತ್ವ ತಗೊಂಡು ಏನಾದರೂ ಒಂದು ಮಾಡ್ಬೋದಿತ್ತು ಅಂತ ನನ್ನ ಅನಿಸಿಕೆ. ಆಯಿತು, ಈಗ ಕದನ ವಿರಾಮ ಆಗಿದೆ, ಆದರೆ ನಾವು ಯಾವತ್ತು ಭಯೋತ್ಪಾದನೆ ವಿರುದ್ಧ ನಾವಿರ್ಬೇಕಾಗುತ್ತೆ. ಹಾಗಾಗಿ ನಾವು ಯಾರೂ ಯಾವುದೇ ರೀತಿಯಾದಂತಹ ರಾಜಿ ಆಗುವಂಥ ಪ್ರಶ್ನೆ ಇಲ್ಲ. ನಾನಂತೂ ನನ್ನ ವೈಯಕ್ತಿಕವಾಗಿ ಯುದ್ಧ ನಡೆದಿದ್ರೆ ಒಲಿತು ಅಂತ ನಾನು ಅಂದ್ಕೊಂಡಿದ್ದೆ. ಯಾಕಂತ ಹೇಳಿದ್ರೆ ಒಂದು ಪಾಠವನ್ನು ನಾವು ಕಲಿಸ್ಬೇಕು. ಯಾಕಂತ ಹೇಳಿದ್ರೆ ಅವತ್ತು ಆ ತಾಯಂದಿರ ಕಣ್ಣೀರು, ಪಹಲ್ಗಾಮಲ್ಲಿ ಆಗಿದಂತಹ ತಾಯಂದಿರ ಕಣ್ಣೀರು, ಆ ಮಕ್ಕಳ ಕಣ್ಣೀರು ಇವತ್ತು ನಮ್ಮ ಕಣ್ಮುಂದೆ ಅಕ್ಷರಶಃ ಇದೆ. ಹಾಗಾಗಿ ಅದನ್ನ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಯುದ್ಧ ಮುಂದುವರಿಸಿದ್ರೆ ನಮ್ಗಿನ್ನೂ ಸ್ವಾಗತ ಆಗಿತ್ತು. ಹಾಗಾಗಿ ಇವರು ದೇಶದ ಒಂದು ಎಕಾನಮಿಗೋಸ್ಕರ ಅಂತ ಏನೋ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆಗಲಿ, ಬಟ್ ಅಲ್ಲಿ ಇದು ಇದರ ವಿರುದ್ಧ ನಮ್ಮ ಭಯೋತ್ಪಾದನೆ ವಿರುದ್ಧ ಕೇಂದ್ರ ಸರ್ಕಾರ ಯಾವುದೇ ರೀತಿ ನಿಲುವು ತಗೊಂಡ್ರೆ ಸಾಮೂಹಿಕವಾಗಿ ನಮ್ಮ ಬೆಂಬಲ ಇರ್ತದೆ ಅಂತ ನಮ್ಮ ಅಧಿನಾಯಕರಂತಹ ರಾಹುಲ್ ಗಾಂಧಿ ಸಾಹೇಬರು ಹೇಳಿದ್ದಾರೆ. ಅದೇ ರೀತಿ ಅವರು ಹಾಕೊಂಡ ಹಾದಿಯಲ್ಲೇ ನಾವೆಲ್ಲ ಸಂಸದರು ಸಾಕ್ತಾ ಇದ್ದೀವಿ. ಈಗ ಅವ್ರಿಗೆ ಬೇಷಗಿರಿ ಆಗುವಂಥದ್ದು ಏನು ಅವಶ್ಯಕತೆ ಇತ್ತು? ಯಾಕಂದ್ರೆ ಇದು ಒಂದು ಪ್ರತಿಷ್ಠೆ ಪ್ರಶ್ನೆ, ಜೊತೆಗೆ ಅಳಿವು ಉಳಿವಿನ ಪ್ರಶ್ನೆ, ನಮ್ಮ ದೇಶಕ್ಕಾಗಿರ್ಬೋದು, ಪಾಕಿಸ್ತಾನ್ಗಾಗಿರ್ಬೋದು. ಹಾಗಾಗಿ ಅವರು ಮಧ್ಯಸ್ಥಿಕೆ ವಹಿಸಿ ಅವ್ರ ಹೆಸರು ಕೊಡೋದು, ಈ ಯುದ್ಧದಲ್ಲಿ ಎಷ್ಟೋ ಹುತಾತ್ಮರಾಗಿದ್ದಾರೆ, ಅವ್ರ ಕುಟುಂಬದವರ ಕಳ್ಕೊಂಡಿದ್ದಾರೆ. ಅಂಥದ್ರಲ್ಲಿ ಇವರು ಏಕಾಏಕಿ ಯುದ್ಧವನ್ನು ನಿಲ್ಲಿಸಿ ಅವರ ಹೆಸರು ತಗೊಳ್ಳುವಂಥದ್ದು ಅನವಶ್ಯಕ, ಇದ್ರಲ್ಲಿ ತಗೊಳ್ಳಬಾರ್ದು ಅಂತ ನನ್ನ ಒಂದು ಅನಿಸಿಕೆ. ಅದೆಲ್ಲ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರುಗಳು ತೀರ್ಮಾನ ತಗೊತಾರೆ. ಅದರಲ್ಲಿ ನಾವು ಅವ್ರು ಹಾಕೊಟ್ಟಂಥ ದಾರಿಯಲ್ಲೇ ನಾವೆಲ್ಲ ಸಾಕ್ತಾ ಇದ್ದೀವಿ. ಹಾಗಾಗಿ ಹೈಕಮಾಂಡ್ ಇದೆ, ಹೈಕಮಾಂಡ್ ತೀರ್ಮಾನ ತಗೊಳ್ತದೆ. ನಮಗೆಲ್ಲ ಕಟ್ಟಪ್ಪಣೆಯನ್ನು ಕೊಟ್ಟಿದೆ, ಯಾರು ಯಾವ ವಿಷಯದಲ್ಲೂ ಮಾಧ್ಯಮ ಮುಂದೆ ಮಾತಾಡಬಾರ್ದು ಅಂತ. ಹಾಗಾಗಿ ಹೈಕಮಾಂಡ್ ಇದೆ, ಹೈಕಮಾಂಡ್ ತೀರ್ಮಾನವೇ ಅಂತಿಮ.